ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನೊಂದು 3 ಕಡ್ದ ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೇನೆ ರೀ. ಇವತ್ತು ಮೆಂತ್ಯ ತಾಲಿಪೇಟ್ ಮಾಡೋಣ ರೀ, ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಆರೋಗ್ಯಕರವಾದಂಥ ಒಂದು ಮೆಂತ್ಯ ತಾಲಿಪೇಟ್ ಮಾಡೋಣ ರೀ, ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರು ನಮ್ಮ ವೀಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ನೋಡಿರಿ, ಇವಾಗ ನಾವು ಕಟ್ ಮಾಡ್ಕೋಬೇಕಾಗತ್ತೆ ರೀ. ಇವಾಗ ಇದು ಕಟ್ ಮಾಡಿದ್ರೆ ಕಹಿ ಬರ್ತದೆ ಅಂತಾರ್ರಿ. ಕಹಿ ಏನೂ ಬರೋದಿಲ್ಲ. ಅಂದ್ರೆ ನಾವು ಸ್ವಲ್ಪ ಸಣ್ಣಕ್ಕೆ ಇದು ಅಂದರೆ ನಾವು ಇವಾಗ ಈ ತಾಳಿಪೇಟ್ ಮಾಡಬೇಕಾದ್ರೆ ನೋಡಿರಿ, ಇದನ್ನು ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೋಬೇಕ್ರಿ ಈ ಥರನೇ. ಅಂದರೆ ನಾವು ಸ್ವಲ್ಪ ಉಪ್ಪು ಮತ್ತು ಬೇರೆದೆಲ್ಲ ಹುಳಿ ಥರ ಹಾಕಿದ್ರೆ ನೋಡಿರಿ ಅದು ಸ್ವಲ್ಪ ಕಡಿಮೆ ಮಾಡುತ್ತೆ, ಕಹಿ ಕಡಿಮೆ ಇರುತ್ತೆ. ಅಂದರೆ ಇದು ಮೆಂತ್ಯ ಸೊಪ್ಪು ಸ್ವಲ್ಪ ಸೀಸನ್ ಒಳಗೆ ಕಡಿಮೆ ಇರ್ತದೆ ನೋಡಿರಿ. ಹಾಗಾಗಿ ನಾವು ಇದನ್ನು ಈ ಥರ ತೊಗೊಂಡು ಯೂಸ್ ಮಾಡಿದ್ರೆ ಇದು ಆರೋಗ್ಯಕ್ಕೂ ಒಳ್ಳೇದು ನೋಡಿರಿ. ಮೆಂತ್ಯ ಸೊಪ್ಪು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇವಾಗ ನಮ್ಮದು ಸೊಪ್ಪು ತೊಳ್ಕೊಳ್ಳೋಣ್ರಿ. ಇವಾಗ ಸ್ವಲ್ಪನೇ ನೀರಿನಲ್ಲಿ ನೋಡಿರಿ ನಾವು ಚೆನ್ನಾಗಿ ಒಂದೆರಡು ನೀರುಗಳನ್ನು ಈ ಥರನೇ ನಾವು ಸೊಪ್ಪು ಚೆನ್ನಾಗಿ ತೊಳ್ಕೊಬೇಕ್ರಿ. ತುಂಬ ಸಣ್ಣಕ್ಕೆ ಕಟ್ ಮಾಡಿದ್ರೂ ಆಗುತ್ತೆ. ಈ ಥರ ಸ್ವಲ್ಪನೇ ಇದ್ದರೆ ನಾವು ಹಿಟ್ಟು ಕಲಿಸ್ಬೇಕಾದ್ರೆ ನೋಡಿರಿ ಅದ್ರ ಒಟ್ಟಿಗೆ ಇದು ಸರಿಯಾಗಿ ಮೆಲ್ಟ್ ಆಗುತ್ತಲ್ಲ, ಹಾಗಾಗಿ ತುಂಬ ದೊಡ್ಡದು ಅನ್ಸೋದಿಲ್ಲ. ಮೆಂತ್ಯ ಸೊಪ್ಪು ತೊಳೆದು ಇಟ್ಕೊಂಡಿದ್ದೇವೆ ರೀ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ 1.5 ಕಪ್ನಷ್ಟು ಮೆಂತ್ಯ ಸೊಪ್ಪು ಜಾಸ್ತಿ ತೊಗೊಂಡಿದ್ದೇನೆ ರೀ. ಅದಕ್ಕೆ 1.5 ಕಪ್ಪು. ಇಲ್ಲಿ ನಾನು 1 ಕಪ್ ಅಂದರೆ 2 ಕಪ್ಪು ಅಂದರೆ ಗೋಧಿ ಹಿಟ್ಟನ್ನು ತೊಗೋತಾ ಇದ್ದೀನಿ ರೀ. ಇದಕ್ಕೇ ನಾವು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ಇವಾಗ ನೋಡಿರಿ, ನಾವು ಇನ್ನೊಂದು ಕಪ್ಪನ್ನು ಹಾಕೋತಾ ಇದ್ದೀವಿ. ಒಟ್ಟು ಟೋಟಲಿ ನಾವು 2 ಕಪ್ಪನ್ನು ಹಾಕ್ಕೊಂಡಿದ್ದೇವೆ ಗೋಧಿ ಹಿಟ್ಟು. ಇವಾಗ ನೋಡ್ಬೋದು ರೀ, ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಒಂದು 5ರಿಂದ 6 ಮೆಣಸಿನ್ಕಾಯಿ ರೀ, ಸ್ವಲ್ಪನೇ ಶುಂಠಿಯನ್ನು ತೊಗೊಂಡಿದ್ದೀನಿ ರೀ. ಇಲ್ಲಿ ನೋಡ್ಬೋದು ರೀ, ಒಂದು ಅರ್ಧ ಈರುಳ್ಳಿಯನ್ನು ತೊಗೊಂಡಿದ್ದೀನಿ ರೀ. ಸ್ವಲ್ಪನೇ ನೋಡಿರಿ, ಒಂದು ಅರ್ಧ ಮುಷ್ಟಿಕ್ಕಿನಲ್ಲೂ ಸ್ವಲ್ಪ ಕಡಿಮೆ ಕರಿಬೇವು ಸೊಪ್ಪನ್ನು ತೊಗೊಂಡಿದ್ದೀನಿ. ಕರಿಬೇವು ಸೊಪ್ಪು ನಮಗೆ ಆರೋಗ್ಯಕ್ಕೆ ಒಳ್ಳೇದು ನೋಡಿ. ಇವಾಗ ಇದಕ್ಕೇ ನೋಡಿರಿ, ನಾವು ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಇದನ್ನು ತರಿ ತರಿಯಾಗಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ತರಿ ತರಿಯಾಗಿಯೇ ನಾನು ನೈಸಾಗಿ ಮಾಡ್ಕೊಂಡಿಲ್ಲ ರೀ, ತರಿ ತರಿ ಮಾಡ್ಕೊಂಡಿದ್ದೇನೆ. ಇವಾಗ ನೋಡಿರಿ, ನಾನಿಲ್ಲಿ 1.5 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, ಸ್ವಲ್ಪನೇ 1/4 ಚಮಚದಷ್ಟು ಓಂ ಕಾಳು ತೊಗೊಂಡೀನಿ ರೀ. 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ರೀ, ಸ್ವಲ್ಪನೇ ಅರ್ಧ ಚಮಚ ರುಚಿಗೆ ತಕ್ಕಷ್ಟು ಉಪ್ಪು. ಇದು ನೋಡಿರಿ, ಕರಿದು ಜೀರಿಗೆ ಅಂತೇಳಿ ಬರುತ್ತೆ, ಕರಿ ಜೀರಿಗೆ ಅಂತ ಅಂದರೆ ಕೊಡ್ತಾರೆ ರೀ. ಇದು ನೋಡಿರಿ ಸ್ವಲ್ಪ ವೇಟ್ ಕಡಿಮೆನೂ ಮಾಡುತ್ತೆ, ಮತ್ತು ನಮಗೆ ಎಸಿಡಿಟಿ ಪ್ರಾಬ್ಲಮ್ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ, ಮತ್ತು ನಮ್ಮ ತಲೆಯಲ್ಲಿ ಡ್ಯಾಂಡ್ರಫ್ ಇದ್ದರೆ ಅದನ್ನು ಸಹ ಕಮ್ಮಿ ಮಾಡುತ್ತೆ. ಇದು ತುಂಬ ಸ್ಟ್ರಾಂಗ್ ಇರುತ್ತೆ, ಸ್ವಲ್ಪ ಹಾಕಿದ್ರೆ ಸಾಕು. ಯಾಕಂದರೆ ಜಾಸ್ತಿ ತಿಂದ್ರೂ ಮೈ ತುರ್ಕೆ ಬರ್ತದೆ ರೀ, ಆ ಥರ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ 1/4 ಚಮಚದಕ್ಕಿನ್ನಲೂ ಕಡಿಮೆನೇ ತೊಗೊಂಡಿದ್ದೀನಿ ರೀ.
ಇದನ್ನು ನಾವು ಇದಕ್ಕೇನೆ ಹಾಕ್ಕೊಳ್ಳೋಣ ನಮ್ಮ ಹಿಟ್ಟಿಗೆ. ಇದಕ್ಕೆ ಕಲೋಂಜಿ ಅಂತಲೂ ಕರೀತಾರೆ ರೀ, ಹಂಗಿರ್ತದೆ ರೀ. ಮತ್ತು ನೋಡ್ಬೋದು ರೀ, ನಾನು ಇಟ್ಕೊಂಡಿರುವಂತಹ ಮೆಂತ್ಯ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗ ನೋಡಿರಿ, ನಾವು ಇದನ್ನು ಹಾಕೊಂಡಾದ್ಮೇಲೆ ಮೆಂತ್ಯ ಸೊಪ್ಪು ಈಗ ನಾವು ರುಬ್ಬಿಟ್ಕೊಂಡಿದ್ದೇವೆ ನೋಡಿರಿ, ಅದನ್ನು ಸಹ ಹಾಕ್ಕೊಂಡಿದ್ದೇನೆ. ಮತ್ತು ಇದಕ್ಕೇನೆ ನೋಡಿರಿ, ಒಂದು 2.5 ಟೇಬಲ್ ಸ್ಪೂನು ಆಯಿಲನ್ನು ಹಾಕೋತಾ ಇದ್ದೀನಿ ರೀ. ಇದನ್ನು ಚೆನ್ನಾಗಿ ನಾವು ಇವಾಗ ಮಿಕ್ಸ್ ಮಾಡೋಣ ಎಲ್ಲವನ್ನು. ಇವಾಗ ಇದಕ್ಕೆ ಅರಿಶಿನ ಹಾಕೋಣ ರೀ, ಒಂದು 1/4 ಚಮಚದಷ್ಟು ಅರಿಶಿನ ಹಾಕೋಣ. ಇವಾಗ ನೋಡಿರಿ, ಇದನ್ನು ಇದರೊಟ್ಟಿಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ತಾ ಹೋಗ್ಬೇಕ್ರಿ. ತುಂಬ ನೀರೇನು ಬೇಕಾಗಲ್ಲ, ಯಾಕಂದರೆ ಸ್ವಲ್ಪ ಇದು ಸೊಪ್ಪಿನಲ್ಲಿ ನೀರಿನ ಅಂಶ ಇರುತ್ತದೆ ನೋಡಿರಿ. ಹಾಗಾಗಿ ಇದನ್ನು ಸ್ವಲ್ಪ ಚೆನ್ನಾಗಿ ಈ ಥರ ಕಲಿಸ್ಕೊತಾ ಹೋಗ್ಬೇಕ್ರಿ. ಇವಾಗ ನೋಡಿರಿ, ಇದಕ್ಕೇ ನಾನು ಸ್ವಲ್ಪನೇ ಒಂದು ಅರ್ಧ ಲಿಂಬೆಹಣ್ಣು ಹಿಂಡ್ತಾ ಇದ್ದೀನಿ ರೀ. ಇವಾಗ ನಮ್ಮದು ಲಿಂಬೆಹಣ್ಣು ಹಿಂಡೋದಾಗಿದೆ. ಇವಾಗ ಇದಕ್ಕೇ ನೋಡಿರಿ, ಒಂದು ಸ್ವಲ್ಪನೇ ನೀರು ಈ ಥರನೇ ಹಾಕ್ಕೊಂಡು ನಾವು ಕಲಿಸ್ಕೊತಾ ಹೋಗ್ಬೇಕ್ರಿ. ತುಂಬ ಲೂಸ್ ಕಲಸೋದಿಲ್ರಿ, ತುಂಬ ಗಟ್ಟಿನೂ ಇಲ್ಲ, ಅಷ್ಟೇ ಮೀಡಿಯಮ್ ನೋಡ್ಕೊಂಡು ಕೆಸಂದರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಸ್ವಲ್ಪ ಸ್ವಲ್ಪನೇ ಈ ಥರನೇ ಕಲಸ್ಕೊತಾನೆ ಹೋಗಬೇಕು. ಇವಾಗ ನೋಡ್ಬೋದು ರೀ, ನಾನಿಲ್ಲಿ 1 ಕಪ್ ನೀರನ್ನು ಇಟ್ಕೊಂಡಿದ್ದೆ. ಈ 1 ಕಪ್ ನೀರಿನಲ್ಲಿ ಸ್ವಲ್ಪ ಸ್ವಲ್ಪನೇ ನೋಡಿರಿ, ಇದರಲ್ಲಿ ಈ ಥರನೇ ನಾನು ಇದೆಲ್ಲವನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಒಂದು 5 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಈ ಥರ ಹಿಟ್ಟು ನಾವು ಕಲಿಸಿದ್ರೆ ನೋಡಿರಿ, ಮೆಂತ್ಯ ಸೊಪ್ಪಿನಲ್ಲಿ ಕಹಿ ಅಂಶನೂ ಕಡಿಮೆ ಆಗುತ್ತೆ ರೀ. ನಮಗೆ ಸಾಫ್ಟಾಗಿನೂ ಚೆನ್ನಾಗಿ ತಾಳಿಪೇಟ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಬೋದು, ಇವಾಗ ನಮ್ಗೆ ಹಿಟ್ಟು ರೆಡಿ ಆಗಿದೆ. ಇದನ್ನು ಮುಚ್ಚಿ ಒಂದು 10 ನಿಮಿಷ ಇಡೋಣ್ರಿ. ಇವಾಗ ಇದಕ್ಕೆ ಚಟ್ನಿ ಮಾಡೋಣ್ರಿ. ಒಂದು ಅರ್ಧ ಕಪ್ ಹೋಳಿನಷ್ಟು ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೀನಿ ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 6ರಿಂದ 7 ಎಸಳು ಬೆಳ್ಳುಳ್ಳಿ, ಒಂದು 1/4 ಚಮಚ ಜೀರಿಗೆ, ಒಂದು ಸ್ವಲ್ಪನೇ ಹುಣಸೆ ಹುಳಿ ರೀ. ಮತ್ತು ನೋಡ್ಬೋದು ರೀ, ಹುರ್ಗಡ್ಲೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ ರೀ. ನಿಮಗೆ ಬೇಕಾಗಿದ್ದರೆ ಯಾವುದಾದ್ರೂ ಮಾಡ್ಬೋದು. ನಾನು ಇದಕ್ಕೆ ಚೆನ್ನಾಗಿರುತ್ತೆ ಅಂಥೇಳಿ ಕಾಂಬಿನೇಷನು ಇದನ್ನು ನಾನು ಇದಕ್ಕೆ ಚಟ್ನಿಯನ್ನು ಹಾಕೋತಾ ಇದ್ದೀನಿ ರೀ. ಇವಾಗ ಇದಕ್ಕೆ ನೋಡಿರಿ, ಸ್ವಲ್ಪನೇ ನಾನು ಹಸಿಮೆಣ್ಸಿನ್ಕಾಯಿ, ಅಂದರೆ ಖಾರಕ್ಕೆ ನೋಡಿರಿ ಒಂದು 2 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪನೇ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ರೀ ಚಟ್ನಿಗೆ. ಸ್ವಲ್ಪನೇ ನೀರನ್ನು ಒಂದು 1/4 ಕಪ್ನಷ್ಟು ನೀರು ಹಾಕೊಂಡು ನೋಡಿರಿ, ಇದನ್ನು ನೈಸಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ನೋಡ್ಬೋದು ರೀ, ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಬೇಕಾದರೆ ನೀವು ಒಗ್ಗರಣೆ ಹಾಕೋಬೋದು, ನಾನು ಒಗ್ಗರಣೆ ಹಾಕಿದಲ್ರಿ. ಇವಾಗ ನಮ್ಮದೊಂದು 10 ನಿಮಿಷ ಆಗಿದೆ ರೀ, ನಾವು ಕಲಸಿಟ್ಟಿದ್ದೆ ನೋಡಿರಿ. ಇವಾಗ ನಾವು ಸ್ವಲ್ಪ ಸ್ವಲ್ಪನೇ ಇದನ್ನು ಉಳ್ಳೆಯನ್ನು ಮಾಡ್ಕೊಳ್ಳೋಣ. ಇವಾಗ ನೋಡಿರಿ, ನಾವು ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಸ್ವಲ್ಪನೇ ನೋಡಿರಿ, ಈ ಥರನೇ ನಾವು ಹಿಟ್ಟನ್ನು ಹಾಕ್ಕೊಂಬಿಟ್ಟು ಇದನ್ನು ಸ್ವಲ್ಪ ಈ ಥರನೇ ಕಲಿಸ್ಬೇಕ್ರಿ. ಅಂದರೆ ನಾವು ಸ್ವಲ್ಪ ನಮಗೆ ಕೈಗೆ ಇದು ಅಂಟ್ಕೊಳ್ಳೋದಿಲ್ಲ, ಹಾಗಾಗಿ ಇವಾಗ ನೋಡ್ಬೋದು ರೀ, ನಮಗೆ ಎಷ್ಟು ಬೇಕು ಅಷ್ಟು ಸೈಜ್ನಲ್ಲಿ ನಾವು ಈ ಥರನೇ ತೊಗೊಂಡು ಇಟ್ಕೊಳ್ಳೋಣ ರೀ. ನೋಡ್ಬೋದು, ಸೈಜ್ ದೊಡ್ಡದು ಬೇಕಾದರೆ ದೊಡ್ಡದು ಮಾಡ್ಕೋಬೋದು, ಸಣ್ಣದು ಬೇಕಾದರೆ ಸಣ್ಣದು ಮಾಡ್ಕೋಬೋದು ರೀ. ನೀವು ಇವಾಗ ನೋಡ್ಬೋದು ರೀ, ನಾನು ಒಂದು 8 ಉಳ್ಳೆಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ ರೀ. ಇವಾಗ ನಾವು ಒಂದೊಂದಾಗಿಯೇ ಲಟ್ಟಿಸ್ತಾ ಹೋಗೋಣ. ಇವಾಗ ನಾವು ಇಲ್ಲಿ ತವಾವನ್ನು ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಇದಕ್ಕೆ ನಾವು ಆಯಿಲನ್ನು ಹಚ್ಕೊಳ್ಳೋಣ ರೀ. ನಮ್ಮದೀಗ ಪರೋಟವನ್ನು ಹಾಕ್ತೀವಿ ನೋಡಿರಿ. ಸ್ವಲ್ಪನೇ ಇದು ಲೈಟಾಗಿ ಅಂದರೆ ಸ್ಲೋ ಫ್ಲೇಮ್ನಲ್ಲೇ ಬಿಸಿ ಮಾಡ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಾನು ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ಈ ಥರನೇ ನಾವು ಚಪಾತಿ ಯಾವ ಥರ ಲಟ್ಟಿಸ್ತೀವಿ ನೋಡಿರಿ, ಆ ಥರನೇ ಇದನ್ನು ಲಟ್ಟಿಸ್ಬೇಕ್ರಿ. ಅಂದ್ರೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕೋಬೇಕ್ರಿ, ತುಂಬ ಹಿಟ್ಟು ಹಾಕೊಂಡ್ರೂ ಸರಿ ಆಗಲ್ಲ. ಹಾಗಾಗಿ ಇದನ್ನು ಈ ಥರ ನೀವು ಬೇಕಾದವರು ಮೈದಾ ಹಿಟ್ಟು ಹಾಕೋತೀರಂತಂದರೆ ಹಾಕ್ಕೋಬೋದು ರೀ. ನಾನು ಬರೀ ಗೋಧಿ ಹಿಟ್ಟನ್ನೇ ಯೂಸ್ ಮಾಡಿದ್ದೇನೆ. ನೋಡ್ಬೋದು, ನಮ್ಮದು ಪರೋಟ ಚೆನ್ನಾಗಿ ಅಂದರೆ ತಾಳಿಪೇಟ್ನೂ ಅಂತಾರೆ, ಪರೋಟನೂ ಅಂತಾರೆ ರೀ. ನೋಡ್ಬೋದು, ತುಂಬ ತೆಳುವಾಗಿಯೇ ಬಂದಿದೆ ನಮ್ಮದು. ಸ್ವಲ್ಪ ಮೆಂತ್ಯ ಸೊಪ್ಪು ಅಂದರೆ ವೆಜಿಟೇಬಲ್ ಚೆನ್ನಾಗಿ ನಮಗೆ ದೇಹಕ್ಕೆ ಸೇರ್ಬೇಕು ನೋಡ್ರಿ. ಹಾಗಾಗಿ ಇವಾಗ ನಮ್ಮದು ಇವಾಗ ರೆಡಿಯಾಗಿದೆ ರೀ ನಮ್ಮದಿದು. ಇವಾಗ ಇದಕ್ಕೇ ನಾವು ಹಾಕೊಳ್ಳೋಣ ರೀ. ನಮ್ಮದು ತಾಳಿಪೇಟ್ ಮಾಡಿದೆ ನೋಡ್ರಿ. ಇವಾಗ ಇನ್ನೊಂದು ಸಹ ನಾವು ಅದೇ ಥರನೇ ಮೊದಲು ಯಾವ ಥರ ಲಟ್ಟಿಸ್ಕೊಂಡಿದ್ದೆ ನೋಡ್ರಿ, ಅದೇ ಥರನೇ ಇದನ್ನು ಸಹ ಲಟ್ಟಿಸ್ಕೊಳ್ಳೋಣ. ತುಂಬ ಚೆನ್ನಾಗಿ ಬರುತ್ತೆ ರೀ ಇದು. ನಮ್ಮದು ಮನೆಯಲ್ಲೇ ಮಾಡಿಸಿದ ಗೋಧಿ ಹಿಟ್ಟು, ಹೊರಗಡೆದನ್ನು ಚೆನ್ನಾಗಿರುತ್ತೆ, ಯಾವುದಾದ್ರೂ ಮಾಡ್ಕೋಬೋದು. ಬೆಳಿಗ್ಗೆನ ಬ್ರೇಕ್ಫಾಸ್ಟು ಇದು ಹೆಲ್ದಿ ಆಗಿರುತ್ತೆ ನೋಡ್ರಿ. ಹಾಗಾಗಿ ಇದನ್ನು ನೋಡ್ಬೋದು, ನಮ್ಮದು ಎಷ್ಟು ಚೆನ್ನಾಗಿ ಅಂದರೆ ತುಂಬ ತೆಳುವಾಗಿಯೇ ಬರುತ್ತೆ ರೀ. ನೋಡ್ಬೋದು, ಇವಾಗ ನಮ್ದು ರೆಡಿಯಾಗಿದೆ. ಇವಾಗ ನೋಡ್ಬೋದು ರೀ, ನಮ್ಮದಿದು ಒಂದು ಸೈಡು ನಾವು ಇದನ್ನು ತಿರುಗಿಸಿ ಹಾಕ್ಕೊಂಡಿದ್ದೇವೆ ರೀ. ಸ್ವಲ್ಪನೇ ಇದಕ್ಕೆ ನಾವು ಆಯಿಲನ್ನು ಹಚ್ಚೋಣ ರೀ. ಈ ಥರನೇ ಆಯಿಲನ್ನೇ ಹಾಕ್ತಾ ಇದ್ದೀನಿ ರೀ, ಈ ಕಡೆನೂ ತಿರುಗಿಸ್ಕೊಂಡು. ಇವಾಗ ನೋಡ್ಬೋದು ರೀ, ನಮ್ಮದು ರೆಡಿ ಆಗಿದೆ. ನಾನು ಈ ಸೈಡ್ನ ನೋಡಿರಿ, ಎರಡು ಸೈಡು ನಮ್ಮದು ಚೆನ್ನಾಗಿ ಬೆಂದಿದೆ ನೋಡ್ಬೋದು ರೀ. ಇವಾಗ ನಾನು ಇದನ್ನು ಎತ್ತಿ ಇಟ್ಕೋತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಾನು ಇನ್ನೊಂದು ಸಹ ಇಲ್ಲಿ ಮಾಡ್ಕೊಂಡಿದ್ದೇನೆ ರೀ. ಇದನ್ನು ಈ ಥರನೇ ಚೆನ್ನಾಗಿ ಸ್ವಲ್ಪ ಇದು ಹಚ್ಚಿ ಆಯಿಲ್ ಹಚ್ಚಿಬಿಟ್ಟು ಇವಾಗ ನೋಡ್ಬೋದು ರೀ, ನಮ್ಮದು ಈ ಸೈಡ್ನ ನಾವು ಇದನ್ನು ಚೆನ್ನಾಗಿ ಈ ಥರನೇ ಬೇಯಿಸ್ಕೊಂಡು ಸ್ವಲ್ಪನೇ ಇದು ಲೈಟಾಗಿ ಹಚ್ಚಿದ್ರೂ ಬರ್ತದೆ ರೀ ಈ ಥರನೇ. ಇವಾಗ ನೋಡ್ಬೋದು ರೀ, ನಮ್ಮದು ಪರೋಟ ಅಂದರೆ ನಮ್ಮದು ತಾಳಿಪೇಟು ರೆಡಿಯಾಗಿದೆ. ಇದ್ರ ಜೊತೆಗೇ ನಾನು ಕೊಕೊನಟ್ ಚಟ್ನಿಯನ್ನು ಮಾಡ್ಕೊಂಡಿದ್ದೀನಿ ರೀ. ನೋಡ್ಬೋದ್ರಲ್ರಿ, ತುಂಬ ಈಸಿಯಾಗಿ ಸುಲಭವಾಗಿ ಮಾಡುವಂಥದ್ದು ರೀ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡ್ಬೋದು ರೀ, ತುಂಬ ಒಂದು ತೆಳುವಾದಂತಹ ಒಂದು ಅಂದರೆ ತುಂಬ ಕ್ರಿಸ್ಪಿಯಾಗಿಯೂ ಇರುತ್ತೆ ರೀ. ನೋಡ್ಬೋದು, ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.